ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವ್ರಿಗೆ ನಮಸ್ಕಾರ. ಏನಪ್ಪಾ ಅಂತಂದ್ರೆ ಬಹಳ ಜನ ಕಮೆಂಟ್ ಹಾಕಿದ್ರಿ. ಯಾರ ಕಮೆಂಟಿಗೂ ನನಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ಸ್ವಲ್ಪ ಬ್ಯುಸಿ ಇರ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಆದ್ರೆ ಒಂದು ಉದ್ದೇಶ ಅಂತೂ ನಂದು ಏನಿರ್ತದಂದ್ರೆ, ಹೈಯೆಸ್ಟ್ ಕಮೆಂಟ್ ಯಾವ್ದು ಬಂದಿರ್ತದ ಅದನ್ನ ತಗೊಂಡು ಒಂದು ವಿಡಿಯೋ ಮಾಡ್ತೀನಿ. ಅದು ಕಮೆಂಟ್ ಮಾಡಿದವರಿಗೂ ಯೂಸ್ ಆಗ್ತದ, ಕಮೆಂಟ್ ಮಾಡ ಮಾಡ್ಲಾರ್ದವ್ರಿಗೂ ಯೂಸ್ ಆಗ್ತದ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಏನಪ್ಪಾ ಅಂತಂದ್ರೆ ಬಹಳ ಜನ ಕೇಳ್ತಾ ಇದ್ರು, ಅಕ್ಕ ನಮ್ಗೆ ಪಿರಿಯಡ್ ಟೈಮ್ ಒಳಗ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಬರ್ತದ, ಏನ್ ಮಾಡ್ಬೇಕು ಅಂತ ಹೇಳಿ. ಅದಕ್ಕೊಂದು ಮನೆ ಮದ್ದೇನಪ್ಪಾ ಅಂತಂದ್ರೆ, ಫಸ್ಟ್ ನಾನು ಹೇಳ್ತೀನಿ, ಪಿರಿಯಡ್ ಒಬ್ಬೊಬ್ರಿಗೆ ಕರೆಕ್ಟಾಗಿ ರೆಗ್ಯುಲರ್ ಅದೇ ಡೇಟಿಗೆ ಆಗ್ತದ, ಒಬ್ಬೊಬ್ರಿಗೆ ಒಂದ್ ನಾಲ್ಕು ದಿನ ಮುಂಚಿತ ಆಗ್ತದ, ಒಂದ್ ನಾಲ್ಕು ದಿನ ಆಮೇಲೆ ಆಗ್ತದ. ಹಿಂಗಿರುವಾಗ ನೀವು ಏನ್ ಮಾಡ್ರಿ, ಪಿರಿಯಡ್ ಆಗೋಕ್ಕಿಂತ ಮುಂಚೆ ಒಂದು ವಾರದ ಮುಂಚೆ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ನಾನು ತೋರಿಸ್ತೀನಿ. ಕೊತ್ತಂಬರಿ ಬೀಜ ಎಲ್ಲರಿಗೂ ಗೊತ್ತಿರುವಂತದ್ದೇ, ಧನಿಯಾ ಅಂತ ಹೇಳ್ತೀವಿ, ಧನಿಯಾ ಬೀಜ ಅಂತ ಹೇಳ್ತಾರೆ, ಕೊತ್ತಂಬರಿ ಬೀಜ ಅಂತ ಹೇಳ್ತಾರೆ. ಇದನ್ನ ನೀವು ತಗೊಂಡು, ಇದು ಎಲ್ಲರ ಅಡಿಗೆ ಮನೆಯೊಳಗೆ ಸಿಗ್ತದ, ನಾನೇನ್ ಕಾಸ್ಟ್ಲಿದು ಹೇಳಲ್ಲ. ಇದನ್ನ ಏನ್ ಮಾಡ್ಬೇಕು, ಹುರಿಬೇಕು, ಚಲೋತ್ನ್ಯಾಗ ಹುರಿಬೇಕು. ಹುರಿದಿದ್ರೆ ಪೌಡರ್ ಮಾಡಿ ಒಂದ್ ಬಾಕ್ಸಿಗೆ ತುಂಬಿಟ್ಕೊಡ್ರಿ. ಅದನ್ನ ನೀವು ಡೈಲಿ ಒಂದು ವಾರಕ್ಕಿಂತ ಮುಂಚಿತೆ, ದಿವಸ ಅಲ್ಲ, ಒಂದು ವಾರಕ್ಕಿಂತ ಮುಂಚೆ ಇದನ್ನ ಒಂದು ಸ್ಪೂನ್ ತಿಂತಾ ಬರ್ರಿ, ಉಗುರು ಬೆಚ್ಚ ನೀರು ಕುಡೀರಿ. ಮತ್ತೆ ಇನ್ನೊಂದೇನಂದ್ರೆ, ಅದೇ ಒಂದು ವಾರ ಮುಂಚಿತನ ಏನ್ ಮಾಡ್ಬೇಕಂದ್ರೆ, ಹರಳೆಣ್ಣೆ ಎಲ್ಲ ಕಡೆ ಸಿಗ್ತದ, ಔಡ್ಲೆಣ್ಣೆ ಅಂತ ಹೇಳ್ತಾರೆ. ಅದನ್ನ ನಿಮ್ಮ ಹೊಂಕಳಿಗೆ ಒಂದ್ ಮೂರು ಅಥವಾ ನಾಲ್ಕು ಹನಿ ಹಾಕ್ರಿ. ಈ ರೀತಿ ಮಾಡೋದ್ರಿಂದ ಪೇನ್ ಕಡಿಮೆ ಆಕೋತ್ ಬರ್ತದ. ಯಾರ್ಯಾರಿಗೆ ಈ ಸಮಸ್ಯೆ ಅದ ಎಲ್ಲರೂ ಮಾಡಿ ನೋಡ್ರಿ, ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.